Hi friend, welcome to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಸ್ನೇಹಿತರೆ, ಇವತ್ತು ಗುರುವಾರ. ಗುರುವಾರ ಅಂದ್ರೇ ಎಲ್ರಿಗೂ ಖುಷಿ, ಮುಖದಲ್ಲಿ ಮಂದಹಾಸ ಬರುತ್ತೆ. ನಮ್ಮ ರಾಘವೇಂದ್ರ ಸ್ವಾಮಿ ದರ್ಶನ ಮಾಡೋಕ್ಕೆ ಕೋಟಿ ಕೋಟಿ ಪುಣ್ಯ ಮಾಡಿರಬೇಕು ಸ್ನೇಹಿತರೆ. ನನಗಂತೂ ತುಂಬಾ ಖುಷಿ ಆಯಿತು. ಇವತ್ತು ಗುರುವಾರ ಬೆಳಿಗ್ಗೆ ಬೇಗನೆ ಎದ್ದು ದೇವಸ್ಥಾನಕ್ಕೆ ಹೋಗಿದ್ದೀನಿ. ನೋಡಿ ಎಷ್ಟು ಜನ ಅಂತೀರಾ, ತುಂಬಾ ಜನ ಸ್ನೇಹಿತರೆ. ಮಧ್ಯಾಹ್ನ ಪ್ರಸಾದನೂ ಇರುತ್ತೆ. ಹೋಗಿ ರಾಯರ ದರ್ಶನ ಮಾಡಿ ಅವರ ಆಶೀರ್ವಾದ ಪಡ್ಕೊಳ್ಳಿ, ನಮ್ಮ ಇಷ್ಟಾರ್ಥವನ್ನು ಸಿದ್ಧಿಸ್ಕೊಳ್ಳಿ. ಕಷ್ಟ ಅಂದರೆ ಕಣ್ಣೀರಿಟ್ಟರೆ ಸಾಕು, ನಮ್ಮ ರಾಘಪ್ಪ ಆಗೋ ಅನ್ನೋ ಮಾತೇ ಇಲ್ಲ ಸ್ನೇಹಿತರೆ. ನಾವೇನೇ ಪ್ರಯತ್ನ ಪಟ್ಟರೂ ಕೆಲಸಗಳಾಗಿರಲ್ಲ. ಮನುಷ್ಯ ಅಂದಮೇಲೆ ತುಂಬಾ ನೋವುಗಳಿರ್ತವೆ. ಎಲ್ಲವನ್ನು ದೇವ್ರ ಹತ್ರ ಹೇಳ್ಕೊಂಡ್ರೆ ನಮ್ಮ ದೇವರು ಯಾವುದೇ ರೂಪದಲ್ಲಿ ಬಂದು ನಮಗೆ ಸಹಾಯ ಮಾಡ್ತಾರೆ. ಅವರ ಆಶೀರ್ವಾದ ಹೊಂದಿದ್ರೆ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು ಸ್ನೇಹಿತರೆ. ನೋಡಿ, ಇದು ಗುರುವಾರ ಅಂದರೆ ಚಿಕ್ಕವರಿಂದ ಹಿಡಿದು ದೊಡ್ಡವ್ರ ತನಕ ಎಲ್ಲರೂ ಬಂದಿದ್ದಾರೆ ನೋಡಿ ಸ್ನೇಹಿತರೆ. ಅವರ ಆಶೀರ್ವಾದ ಪಡ್ಕೊಳ್ಳೋಕ್ಕೆ, ಅವ್ರು ನೋಡೋಕ್ಕೆ ಏನು ಜನ ಅಂತೀರ ಸ್ನೇಹಿತರೆ. ನನಗಂತೂ ಹೋಗೋಕ್ಕೆ ಒಂಥರ ಖುಷಿ ಸ್ನೇಹಿತರೆ. ಅಂದರೆ ನಮ್ಮ ರಾಘವೇಂದ್ರ ಸ್ವಾಮಿ ಆಶೀರ್ವಾದ ಪಡ್ಕೋಬೇಕು ಅಂದರೆ ಎಷ್ಟು ಪುಣ್ಯ ಮಾಡಿದ್ದೀವಿ ನೋಡಿ ಸ್ನೇಹಿತರೆ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸದಾ ಇರಲಿ ಸ್ನೇಹಿತರೆ. ನಾನು ಹಾಕೋ ವೀಡಿಯೋಗಳನ್ನ ನೋಡಿ ಪ್ರೋತ್ಸಾಹ ಕೊಡಿ. ನಾನು ಬೇರೆ ಯೂಟ್ಯೂಬ್ದವ್ರ ಥರ ಬೆಳೆಯೋ ಅವಕಾಶ ಮಾಡಿಕೊಡಿ ಸ್ನೇಹಿತರೆ. ನಾನು ಗುರುವಾರ ಮಠಕ್ಕೆ ತಪ್ಪಿಸ್ತಾನೆ ಹೋಗ್ತೀನಿ. ವಾರ ವಾರ ನಿಮಗೆ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ ನೋಡಿ ಸ್ನೇಹಿತರೆ. ಇವತ್ತಿನ ಅಂದ ಚಂದ ನೋಡಿ, ನಮ್ಮ ರಾಘಪ್ಪನ್ನ ನೋಡಿ ಕಣ್ ತುಂಬಿಸ್ಕೊಳ್ಳಿ. ಅವರ ಆಶೀರ್ವಾದ ನಿಮ್ಮೆಲ್ಲರಿಗೂ ಸಿಗಲಿ. ನೋಡಿ ಮಂಗಳಾರತಿ ಮಾಡ್ತಾಯಿದ್ದಾರೆ. ರಾಘಪ್ಪನ ನಂಬಿ ಕೆಟ್ಟವ್ರು ಯಾರೂ ಇಲ್ಲ ಸ್ನೇಹಿತರೆ. ಅವರ ಆಶೀರ್ವಾದ ಹೊಂದಿದ್ರೆ ನಾವು ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು, ಆಗಲ್ಲ ಅನ್ನೋ ಮಾತೇ ಇಲ್ಲ ಸ್ನೇಹಿತರೆ. ನಾನು ತುಂಬಾ ಸಮಸ್ಯೆಗಳಿದೆ, ಎಲ್ಲವನ್ನು ದೇವ್ರ ಹತ್ರ ಹೇಳ್ಕೊಂಡೆ. ನನಗೆ ಒಂದಲ್ಲ ಒಂದು ರೂಪದಲ್ಲಿ ನಮಗೆ ರಾಘಪ್ಪ ಅವರು ನನಗೆ ಆಶೀರ್ವಾದ ಮಾಡಿ ಎಲ್ಲವನ್ನು ಸಮಸ್ಯೆಯನ್ನು ಬಗೆಹರಿಸಿ ನಂಗೆ ಒಳ್ಳೇದು ಮಾಡ್ತಾಯಿದ್ದಾರೆ. ಅದಕ್ಕೆ ನಾನು ತುಂಬಾ ನಂಬಿದ್ದೀನಿ ಸ್ನೇಹಿತರೆ. ನೀವು ನಂಬಿ, ನಿಮಗೂ ರಾಘವೇಂದ್ರ ಸ್ವಾಮಿ ಒಳ್ಳೇದು ಮಾಡಲಿ. ಅವರ ಆಶೀರ್ವಾದ ನಿಮಗೆಲ್ಲರಿಗೂ ಸಿಗಲಿ. ಯಾರ್ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರೋ ಅವರೆಲ್ಲರಿಗೂ ಒಳ್ಳೇದು ಮಾಡಲಿ. ಹೋಗೋ ಅನುಕೂಲ ಇರೋರು ಹೋಗಿ ನೋಡಿ ಸ್ನೇಹಿತರೆ. ನಂಗಂತೂ ತುಂಬಾ ಖುಷಿ ಆಯಿತು ಇವತ್ತು ಹೋಗಿರೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನಮ್ಮ ರಾಘವೇಂದ್ರ ಸ್ವಾಮಿನ ನೋಡಿ ಕಣ್ ತುಂಬಿಸ್ಕೋಕೆ ಒಂಥರ ಆನಂದ ಸ್ನೇಹಿತರೆ. ಆ ಖುಷಿನೇ ಬೇರೆ. ಅವರ ಆಶೀರ್ವಾದ ಹೊಂದಿದ್ರೆ ನಾವೇನು ಬೇಕಾದ್ರೂ ಸಾಧನೆ ಮಾಡ್ಬೋದು ಸ್ನೇಹಿತರೆ. ಆಗಲ್ಲ ಅನ್ನೋ ಮಾತೇ ಇಲ್ಲ. ನಂಗಂತೂ ತುಂಬ ತುಂಬಾ ಖುಷಿಯಾಗುತ್ತೆ. ಆದ್ದರಿಂದ ನಿಮಗೆ ವಿಡಿಯೋ ಮಾಡಿದ್ದೀನಿ. ಅವರ ಆಶೀರ್ವಾದ ನಿಮಗೆ ಸದಾ ಸಿಗಲಿ.
ತುಂಬ ಜನ ಇದ್ದರು, ವೀಡಿಯೋನೇ ಮಾಡೋಕ್ಕಾಗ್ತಿರ್ಲಿಲ್ಲ ಸ್ನೇಹಿತರೆ. ಇವತ್ತಿನ ಅಲಂಕಾರ ನೋಡಿ. ನಮ್ಮ ರಾಘವೇಂದ್ರ ಸ್ವಾಮಿ ಆಶೀರ್ವಾದ ಪಡ್ಕೊಳ್ಳಿ. ಅವ್ರು ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡಲಿ, ನೀವು ಇಷ್ಟಾರ್ಥವನ್ನು ಸಿದ್ಧಿಸಲಿ, ನಾವೇನು ಬಯಸ್ತೀವಿ ಎಲ್ಲವನ್ನು ನಮಗೆ ಕರುಣಿಸಲಿ ಸ್ನೇಹಿತರೆ. ಮನುಷ್ಯ ಅಂದಮೇಲೆ ಕಷ್ಟ ಸುಖ ಎಲ್ಲ ಇರುತ್ತೆ. ಯಾವ ಯಾವ ಮನುಷ್ಯನಾದರೂ ಸುಖವಾಗಿದ್ದಾರೆ ಹೇಳಿ ಸ್ನೇಹಿತರೆ? ಪ್ರತಿಯೊಂದು ನೋವು ಇದ್ದೇ ಇರುತ್ತೆ ಸ್ನೇಹಿತರೆ. ಹುಟ್ಟುತ್ತವಿಂದ ಸಾಯೋವರೆಗೂ ಒಂದೊಂದು ಸಮಸ್ಯೆಗಳಿರ್ತವೆ. ಎಲ್ಲವನ್ನು ನಾವು ದೇವ್ರ ಮುಖಾಂತರ ಹೇಳಿ ದೇವರ ಹತ್ರ ನಮ್ಮ ಕಷ್ಟನ ಹೇಳ್ಕೊಂಡ್ರೆ ನಮಗೆ ದೇವರು ಒಂದಲ್ಲ ಒಂದು ರೀತಿ ನಮಗೆ ಸಹಾಯ ಮಾಡ್ತಾರೆ. ಅವರ ಆಶೀರ್ವಾದವನ್ನು ಪಡ್ಕೋಬೇಕು ಅಷ್ಟೇ ಸ್ನೇಹಿತರೆ. ಅವರ ಆಶೀರ್ವಾದ ಹೊಂದಿದ್ರೆ ನಾವೇನಾದರೂ ಸಾಧಿಸ್ಬೋದು ಸ್ನೇಹಿತರೆ. ನನಗಂತೂ ನೋಡ್ತಾ ಇದ್ದರೆ ಒಂಥರ ಖುಷಿ. ನಮ್ಮ ರಾಘಪ್ಪನ ಎಷ್ಟು ಸಲ ನೋಡಿದ್ರೂ ಕಣ್ಣಿಗೆ ಸಮಾಧಾನ ಎನಿಸೋದಿಲ್ಲ, ಅಷ್ಟು ಸಲ ನೋಡಬೇಕು ಅನಿಸುತ್ತೆ. ಅವರ ಆಶೀರ್ವಾದ ಹೊಂದಿದ್ರೆ ನಾವು ಏನು ಬೇಕಾದ್ರೂ ಸಾಧಿಸ್ಬೋದು ಸ್ನೇಹಿತರೆ. ನೋಡಿ, ನಮ್ಮ ಅಪ್ಪನ್ನ ಕಣ್ ತುಂಬಿಸ್ಕೊಳ್ಳಿ. ಈ ವಿಡಿಯೋ ನೋಡುವಂಥ ಎಲ್ಲರಿಗೂ ರಾಘಪ್ಪ ಒಳ್ಳೇದು ಮಾಡಲಿ. ನಮಗೆ ಎಷ್ಟೇ ಕಷ್ಟ ಸುಖ ಎಲ್ಲವನ್ನು ರಾಘಪ್ಪನ ಹತ್ರ ಪಾದಕ್ಕೆ ಅರ್ಪಿಸ್ಬಿಡೋಣ. ಅವ್ರ ಮುಂದೆ ಅವರೇ ನೋಡ್ಕೋತಾರೆ. ಒಳ್ಳೇದು ಕೆಟ್ಟದೆಲ್ಲ ಅವರಿಗೆ. ನಾವು ಅವ್ರು ಆಡಿಸಿದಂಥ ಗೊಂಬೆಗಳಷ್ಟೇ ಸ್ನೇಹಿತರೆ. ಮೇಲೊಬ್ಬ ಭಗವಂತ ಇದ್ದಾನೆ. ಪ್ರಯತ್ನ ಪಡಬೇಕು ಅಷ್ಟೇ, ಫಲ ಖಂಡಿತ ಸಿಕ್ಕೇ ಸಿಗುತ್ತೆ. ಆಗಲ್ಲ ಅಂತ ಕೂತ್ಕೊಂಡ್ರೆ ಆಗೋದೇ ಇಲ್ಲ. ಪ್ರಯತ್ನ ಪಟ್ಟರೆ ಒಂದಲ್ಲ ಒಂದಿನ ನಮಗೆ ಸುಖ ಸಿಕ್ಕೇ ಸಿಗುತ್ತೆ. ನೋಡಿ, ಇವತ್ತಿನ ಅಂದ ಚಂದ ನೋಡಿ ಕಣ್ ತುಂಬಿಸ್ಕೊಳ್ಳಿ. ಅವರ ಆಶೀರ್ವಾದ ನಿಮಗೆ ಸದಾ ಸಿಗಲಿ. ನಮ್ಮ ರಾಘವೇಂದ್ರ ಸ್ವಾಮಿನ ನಂಬಿ ಕೆಟ್ಟವ್ರು ಯಾರೂ ಇಲ್ಲ. ಗುರುವಾರ ಅಂದರೆ ಸಾಕು, ಏನು ಜನ ಅಂತೀರ ರಾಘಪ್ಪನ ನೋಡೋಕ್ಕೆ ಸ್ನೇಹಿತರೆ. ಏನು ಫೋಟೋ ತಗೊಳ್ಳೋರು ಏನು, ಅವ್ರ ನಮಸ್ಕಾರ ಮಾಡ್ಕೋದೇನು, ಎಷ್ಟು ಚೆನ್ನಾಗಿದೆ ಗೊತ್ತಾ ದೇವಸ್ಥಾನ ಅಂತೂ, ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, 354ನ ಆರಾಧನೆ ನೋಡಿ ಫೋಟೋ ಕಳಿಸಿದ್ರು, ನಿಮಗೂ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಸೇವೆಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ ಸ್ನೇಹಿತರೆ. ಸುವರ್ಣರಥ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸದಾ ಇಲ್ಲಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಇವತ್ತಿನ ಪ್ರಸಾದ ನೋಡಿ ಕಣ್ ತುಂಬಿಸ್ಕೊಳ್ಳಿ.
ಎಲ್ಲರಿಗೂ ನಮಸ್ಕಾರಗಳು ಸ್ನೇಹಿತರೆ. ಬಾಯ್ ಬಾಯ್.